ವ್ಯವಸ್ಥೆಯನ್ನು ದಯಮಾಡಿ ತಂದೆ ತಾಯಿಗಳು ಮಾಡಬೇಡಿ. ಹಣ ಬೇಕು, ಆದರೆ ಹಣವೇ ಪರಿಪೂರ್ಣ ಜೀವನಕ್ಕೆ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ನ್ಯಾಯಾಂಗದಲ್ಲೂ ಕಾರ್ಯಾಂಗದಲ್ಲೂ ಶಾಸಕಾಂಗದಲ್ಲೂ ನಮ್ಮ ಮಕ್ಕಳು ವಿಜೃಂಭಿಸುವಂತಹ ವ್ಯವಸ್ಥೆಗೆ ಕಾರಣವಾಗಬೇಕಾದಂತಹ ವಾತಾವರಣ ಸಮಾಜದಲ್ಲಿ ನಿರ್ಮಾಣವಾದಾಗ ಮಾತ್ರ ನಮ್ಮ ಸಮಾಜ ಶಾಂತಿಯಿಂದ, ನೆಮ್ಮದಿಯಿಂದ, ಸೌಹಾರ್ದತೆಯಿಂದ, ಆದರದಿಂದ, ಅಭಿಮಾನದಿಂದ, ಪ್ರೀತಿಯಿಂದ ಬದುಕಿ ಬಾಳುವುದಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಲ್ಲಿ ನಾವು ಹೊಸ ವ್ಯವಸ್ಥೆಯನ್ನ, ಹೊಸ ಆಯಾಮವನ್ನ, ಹೊಸ ದೃಷ್ಟಿಕೋನವನ್ನ ಇವತ್ತು ಸಮಾಜದಲ್ಲಿ ನಿರ್ಮಾಣ ಮಾಡೋಣ. I P S ಇತರ ತರಬೇತಿ ಕಾರ್ಯಕ್ರಮಗಳನ್ನು ಇರ್ಬೋದು, ಯಾವುದಕ್ಕೆ ಆದರೂ ಅದನ್ನು ಮಾಡುವ ಸಂದರ್ಭದಲ್ಲಿ ಜಗನ್ಮಾತೆಯ ಪ್ರಸಾದ ರೂಪದಲ್ಲಿ ಪ್ರಸ್ತುತ ನಾವು ಐದು ಲಕ್ಷ ರೂಪಾಯಿಗಳನ್ನ ಅಧ್ಯಕ್ಷರಿಗೆ ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ. ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಜಗದ್ಗುರುವಿಗೆ ಆರಾಧ್ಯ ದೇವತೆ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿಗೆ ಮನಸ ವಂದನೆಗಳನ್ನು ಸಮರ್ಪಣೆಯನ್ನು ಮಾಡಿಕೊಂಡು ಎರಡು ದಿನಗಳ ಕಾಲ ವಿಶ್ವಾಮಿತ್ರ ವೇದಿಕೆಯಲ್ಲಿ ಸಂಪನ್ನಗೊಳ್ತಾ ಇರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಸ್ವರ್ಣ ಮಹೋತ್ಸವದ ಕೊನೆಯ ಘಟ್ಟದಲ್ಲಿ ನಾವೆಲ್ಲ ಸೇರಿದ್ದೇವೆ. ಈ ದಿವ್ಯ ವೇದಿಕೆಯನ್ನು ಪವಿತ್ರಗೊಳಿಸಿ ನಮ್ಮ ನಿಮ್ಮೆಲ್ಲರನ್ನ ಅನುಗ್ರಹಿಸಿ ಆಶೀರ್ವದಿಸಿರ್ತಕ್ಕಂಥ ಮತ್ತು ಮುಂದೆ ಆಶೀರ್ವದಿಸಲು ವಿರಾಜಮಾನರಾಗಿರ್ತಕ್ಕಂಥ ಪರಮಪೂಜ್ಯ ಎಲ್ಲ ಯತಿ ಶ್ರೇಷ್ಠರ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿಕೊಂಡು ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಕೃಷ್ಣ ದೀಕ್ಷಿತ್ ಅವರೇ, ಗೌರವಾನ್ವಿತ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಸ್ವರ್ಣ ಮಹೋತ್ಸವದ ಈ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಇಡೀ ವಿಶ್ವದ ಗಮನ ಸೆಳೆಯತಕ್ಕಂಥ ರೀತಿಯಲ್ಲಿ ಕಾರ್ಯವನ್ನ ಆಯೋಜನೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಸಂಘಟನೆಯನ್ನು ವ್ಯವಸ್ಥೆ ಮಾಡಿ ಮುಖಾಂತರವಾಗಿ ಜನಮಾನಸದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣೆಯ ಬ್ರಾಹ್ಮಣದ ಒಂದು ಹೊಸ ಶಕೆಯನ್ನು ಪ್ರಾರಂಭ ಮಾಡುವಂತಹ ವೇಟ್ಟವಾದಂತಹ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಗೌರವಾನ್ವಿತ ಆರ್ನಳ್ಳಿ ಅಶೋಕ್ ಅವರೇ ಮತ್ತು ಅವರ ತಂಡದವರೇ, ಸೇರಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರೇ, ಆತ್ಮೀಯರೇ, ಎರಡು ದಿನಗಳ ಕಾಲ ಬ್ರಹ್ಮ ತೇಜಸ್ಸಿನಿಂದ ಪೂರ್ಣ ಸಂಪನ್ನಗೊಂಡಿರತಕ್ಕಂಥ ಈ ಭವ್ಯವಾಗಿರ್ತಕ್ಕಂಥ ವಿಶ್ವಾಮಿತ್ರ ವೇದಿಕೆಯಲ್ಲಿ ಇಡೀ ಸಮುದಾಯ ಒಟ್ಟಾಗುವಂತಹ ಮತ್ತು ಒಟ್ಟಾಗಿ ಮುನ್ನಡೆಸುವಂತಹ ಒಂದು ದೃಢ ನಿರ್ಧಾರದ ಕಾರ್ಯವನ್ನು ಆಯೋಜನೆ ಮಾಡಿಕೊಂಡು ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡಾಗಿದೆ. ಬಹಳ ಜನ ಹೇಳ್ತಾರೆ, ಬ್ರಾಹ್ಮಣರು ಒಟ್ಟಾಗೋದಿಲ್ಲ, ಬ್ರಾಹ್ಮಣರು ಒಟ್ಟಾಗೋದಿಲ್ಲ, ಬ್ರಾಹ್ಮಣರು ಒಟ್ಟಾಗೋದಿಲ್ಲ ಅಂತ. ಆದರೆ ಯಾರು ಆ ಮಾತನ್ನು ಹೇಳ್ತಾರೆ ಅವರು ಚೆನ್ನಾಗಿ ಗಮನಿಸಿಕೊಳ್ಳಿ, ಒಟ್ಟಾಗಿರುವ ಬ್ರಾಹ್ಮಣರನ್ನ ಯಾವತ್ತೂ ಯಾವ ಕಾಲಕ್ಕೂ ಬೇರ್ಪಡಿಸುವುದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ವ್ಯವಸ್ಥೆಯನ್ನ ಅಖಿಲ ಕರ್ನಾಟಕ brahmana ಮಹಾಸಭಾ ಇವತ್ತು ಸಮಾಜಕ್ಕೆ ಹೊಸ ದಿಕ್ಸೂಚಿಯನ್ನು ತೋರಿಸಿಕೊಟ್ಟಿದೆ ಎನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ಇಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇದು ನಮ್ಮ ಸಾರ್ವಭೌಮತ್ವದ ಮತ್ತು ಸ್ವಾಭಿಮಾನದ ಸಂಕೇತ. ಬ್ರಾಹ್ಮಣ್ಯ ಮತ್ತು ಬ್ರಾಹ್ಮಣ ಎರಡು ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ನಾವೆಲ್ಲರೂ ಬ್ರಾಹ್ಮಣರು. ನಮಗೆ ಪೂರ್ವ ನಿಗದಿಯಾಗಿರ್ತಕ್ಕಂಥ ಬಂದಿರತಕ್ಕಂಥ ಸಂಸ್ಕಾರದಿಂದ ನಾವಿವತ್ತು ಬ್ರಾಹ್ಮಣರಾಗಿದ್ದೇವೆ. ಅದರ ಅರ್ಥ ನಾವೇ ಬ್ರಾಹ್ಮಣ್ಯ ಅಲ್ಲ. ಬ್ರಾಹ್ಮಣ್ಯ ಅಂತ ಹೇಳ್ತಕ್ಕಂಥದ್ದು ಅದು ವಿಶ್ವವ್ಯಾಪಿಯಾಗಿರ್ತಕ್ಕಂಥ ಒಂದು ಸಂಸ್ಕಾರ ಅನ್ನೋನ್ನು ಕೊಟ್ಟಿರ್ತಕ್ಕಂಥ ವಿಶೇಷತೆ ಇರುವಂತಹ ಒಂದು ವ್ಯವಸ್ಥೆ ಅದು ಬ್ರಾಹ್ಮಣ ಸಮುದಾಯದಿಂದ ಬಂದಿರತಕ್ಕಂಥದ್ದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಸಾದರಪಡಿಸಬಹುದಾಗ್ತದೆ. ಈ ದೃಷ್ಟಿಯಲ್ಲಿ ನಮ್ಮ ಸಮಾಜವನ್ನ ಸೃಜನಶೀಲವಾಗಿ ಮಾಡಿರುವಂಥದ್ದು, ಆ ಮುಖಾಂತರವಾಗಿ ಸಮಾಜಕ್ಕೆ ಒಂದು ದಿಕ್ಸೂಚಿಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ನಾವು ಬದಲಾವಣೆಯನ್ನು ತಂದುಕೊಳ್ತಕ್ಕಂಥ ಕಾಲಘಟ್ಟದಲ್ಲಿ ಇದ್ದೇವೆ. ಇವತ್ತು ಐವತ್ತು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಬೆಳವಣಿಗೆ ನಮ್ಮಲ್ಲಿ ಆಗಿದೆ. ಬಹುಶಃ ನಾವು ಸಂಸ್ಕಾರ, ಸಂಸ್ಕೃತಿ, ಪರಂಪರೆ ಈ ಎಲ್ಲ ವ್ಯಾಖ್ಯಾನಗಳ ಬಗ್ಗೆ ನಮ್ಮ ಎಲ್ಲ ಜಗದ್ಗುರು ಪೀಠದವರು ಮತ್ತು ಎಲ್ಲ ಆಚಾರ್ಯರು ನಮ್ಮ ಈ ವೇದಿಕೆಯಿಂದ ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ನಮ್ಮ ಸಮುದಾಯದ ಸಂಖ್ಯೆಯೂ ಜಾಸ್ತಿ ಆಗಬೇಕು ಮತ್ತು ಅವರು ಸಂಸ್ಕಾರಯುತರಾಗಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಸಮಾಜವನ್ನು ಬೆಳೆಸಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಆ ವಿಸ್ತಾರಗಳಿಗೆ, ಆ ವಿಚಾರಗಳಿಗೆ ನಾವು ಯಾವತ್ತೂ ಆ ವಿಷಯವನ್ನು ಮುಂದಿಟ್ಟುಕೊಂಡು ಬೇರೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನಾವು ಇವತ್ತಿನ ಸಮಾಜದ ದೃಷ್ಟಿಯಲ್ಲಿ, ಇವತ್ತಿನ ಕಾಲಘಟ್ಟದ ದೃಷ್ಟಿಯಲ್ಲಿ ನಾವು ಯಾವ ರೀತಿಯಾಗಿ ನಮ್ಮ ಸಮಾಜವನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಬೇಕು ಅನ್ನುವಂಥ ಚಿಂತನೆ ಮಂಥನಗಳು ಇವತ್ತು ಕಾರ್ಯರೂಪಕ್ಕೆ ತರಬೇಕಾಗಿದೆ. ಬ್ರಾಹ್ಮಣ ಸಮುದಾಯದಲ್ಲಿ ಬಹಳ ಮುಖ್ಯವಾಗಿ ಆಗಬೇಕಾಗಿರ್ತಕ್ಕಂಥ ಬದಲಾವಣೆ, ನಾವು ನಮ್ಮ ಮಕ್ಕಳಲ್ಲಿ ಒಳ್ಳೆಯ ಸೃಜನಶೀಲವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಸಮಾಜಕ್ಕೆ ಬೇಕಾಗಿದೆ. ಎರಡನೆಯದು, ನಿನ್ನೆಯಿಂದ ಕೂಡ ನಾವೆಲ್ಲ ಮಾಹಿತಿಗಳನ್ನು ಕೇಳ್ತಾ ಇದ್ದೇವೆ. ಧರ್ಮ ಮತ್ತು ದೇಶ ಇವೆರಡರ ಸಂರಕ್ಷಣೆ ಆಗಬೇಕು ಅಂತಾದ್ರೆ ಅದರಲ್ಲಿ ಬ್ರಾಹ್ಮಣ ಮತ್ತು ಬ್ರಾಹ್ಮಣತ್ವದ ಶ್ರೇಷ್ಠ ಗುಣ ವ್ಯವಸ್ಥೆಗಳು ಅದು ಜೀವಂತವಾಗಿ ಉಳಿತಕ್ಕಂಥ ವ್ಯವಸ್ಥೆ ಆಗದಾಗ ಮಾತ್ರ ದೇಶವೂ ಉಳಿತದೆ, ಧರ್ಮವೂ ಉಳಿತದೆ, ನಾವು ಉಳಿಯೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ಸತ್ಯ ದರ್ಶನವನ್ನು ಇವತ್ತು ನಾವು ಮಾಡಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿದೆ. ಅಂದ್ರೆ ಧರ್ಮ ಅನ್ನುವಂಥ ವಿಚಾರವನ್ನು ಯೋಚನೆ ಮಾಡಿದಾಗ ಧರ್ಮ ಏನನ್ನು ಸೂಚಿಸುತ್ತದೆ, ಧರ್ಮದ ವ್ಯಾಪ್ತಿಯನ್ನು ಯೋಚನೆ ಮಾಡಿದಾಗ ಧಾರಯತಿ ಧರ್ಮ ಅಂತ ಮಾತ್ರ ಹೇಳ್ತೇವೆ ನಾವು. ಹಾಗಾದ್ರೆ ಸುಲಭವಾಗಿ ನಾವು ಸಮಾಜದಲ್ಲಿ ಎಲ್ಲರಿಗೂ ಅರ್ಥವಾಗುವಂತ ರೀತಿಯಲ್ಲಿ ಧರ್ಮವನ್ನು ವಿಶ್ಲೇಷಣೆ ಮಾಡಬಹುದಾಗಿರ್ತಕ್ಕಂಥ ರೀತಿ ಏನು ಅಂತ ಕೇಳಿದ್ರೆ, ನಾವು ಕಂಡಿರುವಂತಹ ಅನುಭವದ ಮುಖಾಂತರವಾಗಿ ನಮಗೆ ಯಾವುದು ಆಗಬಾರದೆಂದು ನಾವು ಬಯಸುತ್ತೇವೋ ಅದನ್ನು ಇನ್ನೊಬ್ಬರಿಗೆ ಬಯಸದೆ, ನನಗೆ ಏನೆಲ್ಲ ಬೇಕು ಅಂತ ನಾನು ಬಯಸುತ್ತೇನೋ ಅದನ್ನು ಇಡೀ ವಿಶ್ವಕ್ಕೆ ಬೇಕು ಅನ್ನುವಂತಹ ಉದಾತ್ತವಾದಂತಹ ಅಂತರಂಗದ ಭಾವನೆಯನ್ನು ವ್ಯಕ್ತಪಡಿಸುವುದೇ ಧರ್ಮದ ಮೂಲ ತಿರುಳು ಅನ್ನುವುದನ್ನು ಸಮಾಜಕ್ಕೆ ನಾವು ತೋರಿಸಿಕೊಟ್ಟಿದ್ದೇವೆ. ಅದು ಶಾಶ್ವತವಾಗಿ ನಿಲ್ಲಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಸಂಸ್ಕಾರ, ಸಂಘಟನೆ, ಸಂವರ್ಧನೆ ಮತ್ತು ಸ್ವಾವಲಂಬನೆ ಇವಿಷ್ಟನ್ನು ಕೂಡ ನಾವು ಗಟ್ಟಿಯಾಗಿ ಜಾಗೃತವಾಗಿ ಇಟ್ಕೊಳ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಬೇಕಾಗಿದೆ. ಸಂಸ್ಕಾರದಿಂದ ಸಂಸ್ಕೃತಿ, ಸಂಸ್ಕೃತಿಯಿಂದ ಸ್ವಾವಲಂಬನೆ, ಅಲ್ಲಿಂದ ಉತ್ತಮವಾಗಿರ್ತಕ್ಕಂಥ ಸಂವರ್ಧನೆ. ಸಮಾಜದ ದೃಷ್ಟಿಯಿಂದ ನಮ್ಮ ಇಡೀ ಸಮಾಜ ಇವತ್ತು ಎಲ್ಲ ರೀತಿಯ ವ್ಯವಸ್ಥೆಗಳಿಗೆ ಬದಲಾವಣೆಯನ್ನು ತರತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಬೇಕಾಗಿದೆ. ಇವತ್ತು ಸಮಾಜದಲ್ಲಿ ನಾವು ನೋಡ್ತೇವೆ, ನಾವು ಭಾರತದ ಸಂವಿಧಾನದ ವ್ಯವಸ್ಥೆಯಲ್ಲಿ ನಮಗಿರ್ತಕ್ಕಂಥ ಹಕ್ಕು ಬಾಧ್ಯತೆಗಳನ್ನ ಯಾವತ್ತೂ ಕೂಡ ಬಿಟ್ಟುಕೊಡದೆ, ಅದಕ್ಕೆ ತಿಲಾಂಜಲಿಯನ್ನು ಕೊಡದೆ, ಅದನ್ನು ರಕ್ಷಿಸಿ ಅದನ್ನು ಹೋರಾಡಿ ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ನಮ್ಮ ಹಕ್ಕು. ಅದನ್ನು ಯಾವತ್ತೂ ಕೈ ಬಿಡದೆ ಇರ್ತಕ್ಕಂಥ ರೀತಿಯಲ್ಲಿ ನಮ್ಮ ಸಮಾಜ ನಿರ್ಣಯವನ್ನು ಮಾಡಿಕೊಳ್ಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ ಆಗಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ನಾವು ಯಾರಕ್ಕೂ ದೇಹಿ ಅನ್ನಬೇಕಾಗಿಲ್ಲ, ನಾವು ಯಾರಿಗೂ ಕೈ ಒಡ್ಡಬೇಕಾಗಿಲ್ಲ. ಆದರೆ ನಮ್ಮ ಹಕ್ಕನ್ನು ಕಿತ್ಕೊಳ್ಳುವಂಥ ವ್ಯವಸ್ಥೆ ಬಂದಾಗ ಅದಕ್ಕೆ ಪ್ರತಿಭಟಿಸುವಂಥ ವ್ಯವಸ್ಥೆಯು ಕೂಡ ನಮ್ಮಲ್ಲಿ ಇರಲೇಬೇಕು ಅನ್ನುವಂಥದ್ದು ವಿಶ್ವಾಮಿತ್ರರಿಂದ ಕಳೆದಿರ್ತಕ್ಕಂಥ ಸತ್ಯವನ್ನು ನಾವು ಕಾಣಬೇಕಾಗ್ತದೆ. ಇವತ್ತು ಬ್ರಹ್ಮಬಲ ತೇಜೋಬಲ ಅಂತ ಹೇಳುವಂಥ ಮಾತನ್ನು ಅವರು ಹೇಳಿದ್ರು ಕೂಡ ವಿಶ್ವಾಮಿತ್ರರು ಇಡೀ ಹೊಸ ಸೃಷ್ಟಿಯನ್ನೇ ನಿರ್ಮಾಣ ಮಾಡಿದ್ದಾರೆ. brahmana ಮನಸ್ಸು ಮಾಡಿದ್ರೆ ಇಡೀ ಹೊಸ ವ್ಯವಸ್ಥೆಯನ್ನೇ ನಿರ್ಮಾಣ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದೇವೆ. ಅದನ್ನು ನಾವು ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಳ್ಳುವಂಥ ವ್ಯವಸ್ಥೆಗೆ ಕಾರಣ ಆಗಬಾರದು. ನಮ್ಮ ಮಕ್ಕಳಲ್ಲಿ ಸೃಜನಶೀಲವಾಗಿರ್ತಕ್ಕಂಥ, ಭೌತಿಕವಾಗಿರ್ತಕ್ಕಂಥ ಮತ್ತು ಮಾನಸಿಕವಾಗಿರ್ತಕ್ಕಂಥ ಬದಲಾವಣೆಯನ್ನು ತರ್ತಕ್ಕಂಥ ವ್ಯವಸ್ಥೆಗೆ ಕಾರಣವಾಗಬೇಕು. ನಾವಿವತ್ತು ಸಮಾಜದಲ್ಲಿ ಲೌಕಿಕವಾಗಿ ಬದುಕನ್ನ ಅಲೌಕಿಕವಾಗಿರುವಂಥ ರೀತಿಯಲ್ಲಿ ಪರಿವರ್ತಿಸಿಕೊಳ್ಳಬೇಕು. ನಮ್ಮ ಬದುಕು ಆ ರೀತಿಯಾಗಿ ಪರಿವರ್ತನೆ ಆಗಬೇಕು. ನಮ್ಮ ಲೌಕಿಕ ಜೀವನ ಅಲೌಕಿಕವಾಗಿ ಆಗಬೇಕು ಮತ್ತು ಸಮಾಜಕ್ಕೆ ಅದು ಸದಾ ಬೆಳಕಾಗುವಂಥ ರೀತಿಯಲ್ಲಿ ಬೆಳಕಾಗಬೇಕು. ಆಗ ಮಾತ್ರ ಸಮಾಜದಲ್ಲಿ ನಾವು ಇದ್ದಿದ್ದಕ್ಕೆ, ಹುಟ್ಟಿದ್ದಕ್ಕೆ, ಬೆಳೆದಿದ್ದಕ್ಕೆ, ಬೆಳೀತಾ ಇರುವುದಕ್ಕೆ ಸಾರ್ಥಕವಾಗುವುದಕ್ಕೆ ಸಾಧ್ಯವಾಗ್ತದೆ. ಇದು ನಮ್ಮ ಸಮಾಜದಲ್ಲಿ ಆಗಬೇಕಾಗಿರ್ತಕ್ಕಂಥ ಹೊಸ ವ್ಯವಸ್ಥೆ. ಇನ್ನು ಅಖಿಲ ಕರ್ನಾಟಕ brahmana ಮಹಾಸಭೆಯ ವತಿಯಿಂದ ನಾವು ವಿನಂತಿ ಮಾಡ್ತಾ ಇರ್ತಕ್ಕಂಥದ್ದು ಏನು ಗೊತ್ತಾ?
ಐವತ್ತು ವರ್ಷಗಳ ಸುದೀರ್ಘವಾದಂಥ ಯಾತ್ರೆ ಮುಗಿದಿದೆ ನಮ್ಮದು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯ, ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬತಕ್ಕಂಥ ಕೆಲಸ ಆಗಬೇಕಾಗಿದೆ. ಯಾಕೆ ನಾನು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ದೇನೆ ಅನ್ನುವಂಥ ಕೊರಗು ಅವರಿಗೆ ಬರದೇ ಇರತಕ್ಕಂಥ ವ್ಯವಸ್ಥೆ ಆಗಬೇಕಾದ್ರೆ ನಮ್ಮಲ್ಲಿ ನಮ್ಮ ಬ್ರಾಹ್ಮಣತ್ವದ ವ್ಯವಸ್ಥೆಯಲ್ಲಿ, ನಮ್ಮ ವಿಚಾರದ ಧಾರೆಯಲ್ಲಿ ಮತ್ತು ವೈಶಿಕ ವೈಯಕ್ತಿಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಬೇಕು. ಆ ಬದಲಾವಣೆ ಎಲ್ಲಿಂದ ಆಗಬೇಕು ಅಂದ್ರೆ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವ ಮುಖಾಂತರವಾಗಿ ಮೊದಲನೇ ಹೆಜ್ಜೆಯಾಗಿ ನಾವು ಅದನ್ನು ಪ್ರಾರಂಭ ಮಾಡಬೇಕು. ನಮ್ಮ ಸಮಾಜದಲ್ಲಿ ಇವತ್ತು ಉದ್ಯೋಗಕ್ಕಾಗಿ ಬಂದಿರತಕ್ಕಂಥ ಮಹಿಳೆಯರಿಗೋಸ್ಕರವಾಗಿ ನಮ್ಮ ಸಮಾಜ ಒಂದು ದೊಡ್ಡ ಮಹಿಳಾ ವಸತಿ ಗೃಹವನ್ನು ಮಾಡಿಕೊಂಡಿದೆ, ಅದು ಒಂದಿದೆ. ಅಂಥದ್ದು ಬದಲಾವಣೆ ವ್ಯವಸ್ಥೆ ವಿದ್ಯಾಸಂಸ್ಥೆಗಳನ್ನು ನಿರ್ಮಾಣ ಮಾಡಿ ಆ ಎಲ್ಲ ವಿದ್ಯೆಗಳ ಜೊತೆಯಲ್ಲಿ ಚಿಕ್ಕ ವಯಸ್ಸಿನಿಂದ ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರಯುತವಾಗಿರ್ತಕ್ಕಂಥ ವಿದ್ಯೆಯನ್ನು ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದಾಗ ಮಾತ್ರ ಬ್ರಾಹ್ಮಣ್ಯವೂ ಉಳಿತದೆ, ಬ್ರಾಹ್ಮಣರು ಉಳಿಯೋದಕ್ಕೆ ಸಾಧ್ಯ, ದೇಶವೂ ಸುಭಿಕ್ಷವಾಗಿರುವುದಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನ ಸಮಾಜ ಮರೆಯಬಾರದು. ವೈಜ್ಞಾನಿಕವಾದಂಥ ವ್ಯವಸ್ಥೆ ದೃಷ್ಟಿಯಿಂದ ಇವತ್ತು ನಾವು ವ್ಯವಸ್ಥೆಯನ್ನು ಮಾಡಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕಟ್ಟುಪಾಡುಗಳನ್ನು ಇಟ್ಟುಕೊಂಡು ನಾವೇ ನಮ್ಮದೇ ಆದಂತಹ ಸಂಸ್ಕಾರದ ಚೌಕಟ್ಟಿದೆ, ಆ ಚೌಕಟ್ಟಿನ ಒಳಗೆ ಚೆನ್ನಾಗಿ ಬದುಕಬೇಕು, ಬಾಳಬೇಕು, ಜೊತೆಗೆ ನಮ್ಮ ಹಕ್ಕನ್ನು ನಾವು ಉಳಿಸಿಕೊಳ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಬೇಕು. ನಮ್ಮ ಮಕ್ಕಳು ಇವತ್ತು ಪಲಾಯನವನ್ನು ಮಾಡ್ತಾ ಇದ್ದಾರೆ. ಬಹುಶಃ I T B T ಬರದೇನೆ ಹೋಗಿದ್ರೆ ನಮ್ಮ ಮಕ್ಕಳು ಇವತ್ತೆಲ್ಲ ಒಂದು ರೀತಿಯಲ್ಲಿ ಬೇಡುವ ಸ್ಥಿತಿ ಬಂದಿರತಕ್ಕಂಥ ಸ್ಥಿತಿಗೆ ಬಂದು ನಿಂತಿತ್ತು. ಆದರೆ ಇವತ್ತು I T T B T ಬಂದಿದೆ. ನಮ್ಮ ಪ್ರಾರ್ಥನೆ ಇಷ್ಟೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ I T B ಟಿಗೋಸ್ಕರವಾಗಿ ನಮ್ಮ ಮಕ್ಕಳು ದೇಶದಿಂದ ಪರದೇಶಕ್ಕೆ ಹೋಗಿ ಪರದೇಶಿಗಳಾಗುವ ಬದಲು ದೇಶೀಯ ವ್ಯವಸ್ಥೆಯಲ್ಲಿ ದೇಶದ ವ್ಯವಸ್ಥೆಯೊಳಗೆ ತಮ್ಮ ಬದುಕನ್ನು ನಡೆಸುವುದಕ್ಕೆ ಬೇಕಾಗಿರ್ತಕ್ಕಂಥ ಸಂಸ್ಥೆಯನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಪ್ರಾರಂಭ ಮಾಡತಕ್ಕಂಥ ವ್ಯವಸ್ಥೆ ಆಗಲಿ ಎನ್ನುವಂಥದ್ದು ನಮ್ಮ ಆಶಯ. ನಿನ್ನೆ ತಾನೇ ಪರಮಪೂಜ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಹಸ್ತದಿಂದ ಸುವರ್ಣ ಭವನ ಅಂತಕ್ಕಂಥ ಒಂದು ಹೊಸ ಕಟ್ಟಡಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ಆಗಿದೆ. ಆ ಕಟ್ಟಡ ಯಾವುದಕ್ಕೆ ಆಗಬೇಕು ಅಂತ ಕೇಳಿದ್ರೆ ನಮ್ಮ ಉಜ್ವಲವಾದ ಭವಿಷ್ಯ ವಿದ್ಯಾ ನಮ್ಮ ಮಕ್ಕಳು ಮಹಿಳೆಯರಿರಲಿ ಪುರುಷರಿರಲಿ ಮತ್ತೆ ಯಾಕೆ ಸಮ್ಮೇಳನ ಮಾಡ್ತಾರೆ? ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ಸಮ್ಮೇಳನ ಮಾಡಬೇಕಾದ ಅಗತ್ಯ ಏನಿದೆ? ಕ್ಷಮಿಸಿ, ನಮ್ಮನ್ನು ನಾವು ಪರಿವರ್ತನೆಗೊಳಿಸುವ ನಾವು ಆ ನಿಟ್ಟಿನಲ್ಲಿ ಇವತ್ತು ಚಿಂತನೆಯನ್ನು ಮಾಡಬೇಕಾಗಿದೆ. ಆ ಸುವರ್ಣ ಮಹೋತ್ಸವದ ಕಟ್ಟಡದ ನಿರ್ಮಾಣವಾಗುವಂಥದ್ರಲ್ಲಿ ಉತ್ತಮವಾಗಿರ್ತಕ್ಕಂಥ I T B ಟಿಗೆ ಸಂಬಂಧಪಟ್ಟಂತ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ನಮ್ಮಲ್ಲಿ ಜ್ಞಾನ ಇದೆ, ಬುದ್ಧಿವಂತಿಕೆ ಇದೆ. ಅದನ್ನು ಕ್ರೋಢೀಕರಿಸತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಿ ಹೊರದೇಶದಲ್ಲಿ ಹೋಗಿ ವಿದ್ಯಾ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ನಮ್ಮ ಮಕ್ಕಳು ನಮ್ಮ ನೆಲದಲ್ಲಿ ನಮ್ಮಲ್ಲಿಯೇ ಅದನ್ನು ಮಾಡುವುದಕ್ಕೆ ಬೇಕಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿದರೆ ಸ್ವಾವಲಂಬನೆಯ ಬದುಕು, ಸ್ವಾಭಿಮಾನದ ಬದುಕು, ಸಂಸ್ಕಾರದ ಬದುಕು ನಮ್ಮದು ಜೀವಂತವಾಗಿ ಉಳಿಯೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದನ್ನು ನಾವು ಇವತ್ತು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಈ ದೃಷ್ಟಿಯಲ್ಲಿ ನಾವು ಸಮಾಜವನ್ನು ಸಂಘಟಿಸಬೇಕು. ಆ ಮುಖಾಂತರವಾಗಿ ಸಮಾಜದ ವಿಕಾಸವನ್ನು ಮಾಡ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಬೇಕು. ನಮ್ಮ ಮಕ್ಕಳಿಗೆ ನಮಗೆ ಒಂದು ಬಹಳ ದೊಡ್ಡ ವಿಶೇಷತೆ ಇದೆ. ನಾವು ಯಾರನ್ನು ಏನನ್ನು ಬೇಡುವುದಿಲ್ಲ. ನಮ್ಮ ಕೈಲಾದಷ್ಟು ಮಟ್ಟಿಗೆ ಉಪಕಾರವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನೇ ಮಾಡ್ತಾ ಇದ್ದೇ ಬಂದಿದ್ದೇವೆ. ಆದರೆ ಅವಹೇಳನಕ್ಕೆ ಒಳಗಾಗಿರ್ತಕ್ಕಂಥ ಮೊಟ್ಟ ಮೊದಲನೆಯ ಸಮಾಜ ಯಾವುದಿದೆ ಅಂದರೆ ಅದು ಬ್ರಾಹ್ಮಣ ಸಮುದಾಯ. ಪ್ರಪಂಚದಲ್ಲಿ ಬಾಕಿಯವರು ಎಲ್ಲರೂ ತಿಳ್ಕೊಂಡಿದ್ದಾರೆ, ನಾವು ಯಾವ ರೀತಿ ಬೇಕಾದರೂ ಬ್ರಾಹ್ಮಣ ಸಮುದಾಯವನ್ನ ಹೆಂಗೆ ಬೇಕಾದರೂ ಒದಿಬಹುದು, ಯಾವ ರೀತಿ ಬೇಕಾದರೂ ಮಾತಾಡಬಹುದು, ಅವ್ರು ಏನು ಮಾತಾಡುವುದಿಲ್ಲ ಅಂತ. ದಯಮಾಡಿ ತಿಳ್ಕೊಳ್ಳಿ, ಬ್ರಹ್ಮಗಳ ತೇಜಸ್ಸಿನಲ್ಲಿ ದರ್ಭೆ ಹಿಡಿಯಕ್ಕೂ ಗೊತ್ತಿದೆ ಬ್ರಾಹ್ಮಣ ಸಮುದಾಯಕ್ಕೆ. ಆ ದರ್ಭೆಯನ್ನ ಬಾಣವಾಗಿ ಪರಿವರ್ತಿಸುವಂತ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಬ್ರಾಹ್ಮಣ ಸಮುದಾಯ ಸಮರ್ಥವಾಗಿದೆ ಅನ್ನೋದನ್ನ ಲೋಕ ಮರೆಯಬಾರದು. ಒಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಬ್ರಾಹ್ಮಣ್ಯತ್ವ ಅಥವಾ ಬ್ರಾಹ್ಮಣತ್ವ ಅನ್ನುವಂಥದ್ದು ನಾಶವಾದರೆ ಇಡೀ ದೇಶದ ಸಾರ್ವಭೌಮತ್ವವನ್ನ, ದೇಶದ ಸಾಂಸ್ಕೃತಿಕ ನೆಲವನ್ನ, ಅಲ್ಲಿರ್ತಕ್ಕಂಥ ಪರಂಪರೆ ಶಾಶ್ವತವಾಗಿ ನಾಶವಾಗುವುದಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನ ಇವತ್ತು ಸಮಾಜದಲ್ಲಿ ತಿಳ್ಕೊಳ್ತಕ್ಕಂಥ ವ್ಯವಸ್ಥೆಗೆ ಕಾರಣವಾಗಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ನಾವು ವಿಶಾಲವಾಗಿ ವಿಚಾರ ಮಾಡೋಣ. ನಮ್ಮಲ್ಲಿರ್ತಕ್ಕಂಥ ಸಂಪ್ರದಾಯಗಳನ್ನ ನಮ್ಮ ನಮ್ಮ ಮನೆಗೆ ಸೀಮಿತ ಮಾಡಿಕೊಳ್ಳೋಣ. ಇದು ಉಳಿಬೇಕು ಅಂತಾದ್ರೆ, ಬ್ರಾಹ್ಮಣ್ಯ ಮತ್ತು ಬ್ರಾಹ್ಮಣ ಒಟ್ಟಾಗಬೇಕು ಅಂತಾದ್ರೆ ಅದರ ವ್ಯವಸ್ಥೆ ಎಲ್ಲಿಂದ ಬರಬೇಕು ಅಂದ್ರೆ ಹಿಂದೂ ಸನಾತನದ ರಕ್ಷಣೆಗೆ ಪೂರಕವಾಗಿರ್ತಕ್ಕಂಥ ಎಲ್ಲ ಪೀಠಾಧಿಪತಿಗಳು ಒಂದು ವೇದಿಕೆಯಲ್ಲಿ ಬಂದು ಸಮಾಜವನ್ನು ರಕ್ಷಿಸತಕ್ಕಂಥ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ವಾತಾವರಣ ನಿರ್ಮಾಣವಾಗಬೇಕು. ಆಗ ಮಾತ್ರ ಸಮಾಜ ಸಂಘಟಿತವಾಗಿ ಬದುಕುವುದಕ್ಕೆ ಸಾಧ್ಯವಾಗ್ತದೆ. ನಮ್ಮ ನಮ್ಮ ಸಂಪ್ರದಾಯಗಳಿದ್ದಾವೆ, ಆಚರಣೆಗಳಿದ್ದಾವೆ, ನಾವು ನಮ್ಮ ಮನೆಗೆ ಸೀಮಿತ ಮಾಡಿಕೊಳ್ಳೋಣ. ಆದರೆ ಭಾರತದ ಸಾರ್ವಭೌಮತ್ವ ಬಂದಾಗ ಅಥವಾ ಬ್ರಾಹ್ಮಣ್ಯದ ಸಾರ್ವಭೌಮತ್ವ ಬಂದಾಗ ನಮ್ಮ ಎಲ್ಲ ಒಟ್ಟು ಸಂಘಟನೆ ಹೇಗಾಗಬೇಕು ಅಂದ್ರೆ ಹಿಂದೂ ಸನಾತನ ಧರ್ಮದ ರಕ್ಷಣೆಗೆ ಪೂರಕವಾಗಿರುವಂತಹ ರೀತಿಯಲ್ಲಿ ನಾವು ಅದನ್ನ ಜೋಡಿಸಿಕೊಳ್ತಕ್ಕಂಥ ವ್ಯವಸ್ಥೆಗೆ ಕಾರಣವಾದಾಗ ನಮ್ಮ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಿನ್ನಾಭಿಪ್ರಾಯಗಳು ಹೋಗಿ ನಾವು ಒಂದಾಗಿ ಒಟ್ಟಾಗಿ ಬದುಕಿ ಬಾಳುವ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಆ ದೃಷ್ಟಿಯಲ್ಲಿ ನಾವು ಇವತ್ತು ಹೊಸ ಶಕೆಯನ್ನ, ಹೊಸ ಬದಲಾವಣೆಯನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಯಾವತ್ತು ಯಾವ ಕಾಲದಲ್ಲಿ ತರ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ, ಇಂತಹ ವಿದ್ಯಾಸಂಸ್ಥೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಅಥವಾ I T B ಟಿಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡುವಂಥದ್ದಿದ್ರೆ ನಾವು ಕೂಡ ಅದಕ್ಕೆ ಪೂರ್ಣವಾಗಿ ನಮ್ಮ ಕೈಲಾದಂತಹ ಎಲ್ಲ ಸಹಕಾರವನ್ನು ಕ್ಷೇತ್ರದ ವತಿಯಿಂದ ಪರಿಪೂರ್ಣವಾಗಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿ ಈ ಸಭೆಯಲ್ಲಿ ಘೋಷಣೆ ಮಾಡಲಿಕ್ಕೆ ಇಚ್ಛೆಪಡ್ತೇವೆ. ಎರಡನೇದು, ನಮ್ಮ ಮಕ್ಕಳು ಎಲ್ಲ ವಿದ್ಯಾಭ್ಯಾಸವನ್ನು ಪಡೆತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಿಕೊಳ್ಳಿ. ನಿಮ್ಮ ಮಕ್ಕಳು ಕೇವಲ ಹಣ ಸಂಪಾದನೆ ಆಡುವಂತಹ ಕೇವಲ ಯಂತ್ರವನ್ನಾಗಿ ಪರಿವರ್ತಿಸುವಂತಹ ವ್ಯವಸ್ಥೆಯನ್ನು ದಯಮಾಡಿ ತಂದೆ ತಾಯಿಗಳು ಮಾಡಬೇಡಿ. ಹಣ ಬೇಕು, ಆದರೆ ಹಣವೇ ಪರಿಪೂರ್ಣ ಜೀವನಕ್ಕೆ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ನ್ಯಾಯಾಂಗದಲ್ಲೂ, ಕಾರ್ಯಾಂಗದಲ್ಲೂ, ಶಾಸಕಾಂಗದಲ್ಲೂ ನಮ್ಮ ಮಕ್ಕಳು ವಿಜೃಂಭಿಸುವಂತಹ ವ್ಯವಸ್ಥೆಗೆ ಕಾರಣವಾಗಬೇಕಾದಂತಹ ವಾತಾವರಣ ಸಮಾಜದಲ್ಲಿ ನಿರ್ಮಾಣವಾದಾಗ ಮಾತ್ರ ನಮ್ಮ ಸಮಾಜ ಶಾಂತಿಯಿಂದ, ನೆಮ್ಮದಿಯಿಂದ, ಸೌಹಾರ್ದತೆಯಿಂದ, ಆದರದಿಂದ, ಅಭಿಮಾನದಿಂದ, ಪ್ರೀತಿಯಿಂದ ಬದುಕಿ ಬಾಳುವುದಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಲ್ಲಿ ನಾವು ಹೊಸ ವ್ಯವಸ್ಥೆಯನ್ನ, ಹೊಸ ಆಯಾಮವನ್ನ, ಹೊಸ ದೃಷ್ಟಿಕೋನವನ್ನ ಇವತ್ತು ಸಮಾಜದಲ್ಲಿ ನಿರ್ಮಾಣ ಮಾಡೋಣ. ಅದಕ್ಕೆ ಪೂರಕವಾಗಿರುವಂತಹ ವಾತಾವರಣ ವ್ಯವಸ್ಥೆ ಆಗಬೇಕು. ವಿದ್ಯಾರ್ಥಿಗಳ ಜೀವನವನ್ನ ಸುಸಂಸ್ಕೃತರಾಗಿ ಮಾಡುವಂತಹ ವ್ಯವಸ್ಥೆಯಲ್ಲಿ ನಾವು ಕೂಡ ಕ್ಷೇತ್ರದ ವತಿಯಿಂದ ಈಗಾಗಲೇ ಬಹಳಷ್ಟು ಜನ ನಮ್ಮ ಬ್ರಾಹ್ಮಣ ಸಮುದಾಯದ ಮಕ್ಕಳಿಗೆ ನಾವು ಆರ್ಥಿಕವಾಗಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದೇವೆ. ಈಗಲೂ ಕೂಡ ನಾವಿಲ್ಲಿ ಘೋಷಣೆ ಮಾಡ್ತಾ ಇದ್ದೇವೆ, ನಮ್ಮ ಸಮುದಾಯದ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡ ಮಕ್ಕಳು ಯಾರೇ ಇದ್ದರು, ಎಂಬತ್ತೈದು ಪರ್ಸೆಂಟ್ಗಿಂತ ಮೇಲೆ ನೀವು ವಿದ್ಯಾಭ್ಯಾಸದಲ್ಲಿ ಪರಿಣಿತಿಯನ್ನು ಪಡೆದಿದ್ದವರು ನಮ್ಮ ಕ್ಷೇತ್ರಕ್ಕೆ ನಿಮ್ಮ ಅಹವಾಲನ್ನ, ಮನವಿಯನ್ನು ಸಲ್ಲಿಸಿ ನಿಮಗೆ ಕ್ಷೇತ್ರದ ಜನಮಾತೆಯ ಪ್ರಸಾದ ರೂಪದಲ್ಲಿ ಆರ್ಥಿಕ ಸಹಾಯವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಈಗಾಗಲೇ ಮಾಡಿದ್ದೇವೆ. ಅದು ನಿರಂತರವಾಗಿ ಮುಂದುವರಿಯುವಂತಹ ವ್ಯವಸ್ಥೆ ಆಗುತ್ತದೆ. ಈ ದೃಷ್ಟಿಕೋನದಿಂದ ನಾವೆಲ್ಲ ಬದಲಾವಣೆಗಳನ್ನ ಕಂಡುಕೊಳ್ಳೋಣ, ಒಟ್ಟಾಗಿ ಸಮಾಜವನ್ನ ಸದೃಢಗೊಳಿಸೋಣ. ನಮ್ಮ ಸಮಾಜ, ನಮ್ಮ ಹೆಮ್ಮೆಯ ಸಮಾಜ, ನಮ್ಮ ಬದುಕಿನ ಸಮಾಜ, ನಮ್ಮೆಲ್ಲರ ವಿಶಾಲವಾಗಿರ್ತಕ್ಕಂಥ ಬದುಕಿನ ವ್ಯವಸ್ಥೆಗೆ ಕಾರಣವಾಗಿರ್ತಕ್ಕಂಥ ಸಮಾಜವನ್ನ ಒಂದು ಮಾತನ್ನ ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಈ ಪುಸ್ತಕ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಾಹ್ಮಣರ ಪಾತ್ರ. ಅದರಲ್ಲಿ ತೆಗೆದ ಕೂಡಲೇ ಒಂದು ಮಾಹಿತಿ ಸಿಕ್ತು ನನಗೆ. ನಮ್ಮ ಸಮಾಜವು ನಮಗೆ ಏನೆಲ್ಲ ಕೊಡಬೇಕು ಎನ್ನುವುದರ ಬದಲು ಯಾವೆಲ್ಲ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸಬೇಕು ಎನ್ನುವುದನ್ನು ನಾವು ಅಭಿಗಮನವಾಗಬೇಕು, ಅದು ನಮ್ಮ ಧೋರಣೆ ಆಗಬೇಕು. ಇದು ವಿಶಾಲವಾಗಿರ್ತಕ್ಕಂಥ ಬ್ರಾಹ್ಮಣರ ಅಂತರಂಗದ ವಿಶಾಲವಾಗಿರ್ತಕ್ಕಂಥ ಚಿಂತನೆ, ಮಂಥನೆ ಮತ್ತು ಸ್ವರೂಪ. ಈ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ಅಶೋಕ್ ಹಾರ್ನಳ್ಳಿಯವರಿಗೂ ಮತ್ತು ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ಅಂತರಂಗದ ಅಭಿಮಾನದ ಅಭಿವಂದನೆಗಳನ್ನು ಸಮರ್ಪಣೆಯನ್ನು ಮಾಡಿಕೊಂಡು, ಇಂತಹ ಒಂದು ಹೊಸ ಆಯಾಮದ ದೃಷ್ಟಿಕೋನದಲ್ಲಿ ಯಾವ ರೀತಿಯಾದ ಹೊಸ ಬದಲಾವಣೆಯನ್ನ ಮಾಡುವುದಕ್ಕೆ ಚಿಂತನೆಯನ್ನ ಅಧ್ಯಕ್ಷರು ಮತ್ತು ಅವರ ತಂಡ ಮಾಡಲಿ.
ಆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ ಇರ್ಬೋದು ಅಥವಾ I A S, I P S ಈ ಥರದ ತರಬೇತಿ ಕಾರ್ಯಕ್ರಮಗಳನ್ನು ಇರ್ಬೋದು, ಯಾವುದಕ್ಕೆ ಆದರೂ ಅದನ್ನು ಮಾಡುವ ಸಂದರ್ಭದಲ್ಲಿ ಜಗನ್ಮಾತೆಯ ಪ್ರಸಾದ ರೂಪದಲ್ಲಿ ಪ್ರಸ್ತುತ ನಾವು ಐದು ಲಕ್ಷ ರೂಪಾಯಿಗಳನ್ನ ಅಧ್ಯಕ್ಷರಿಗೆ ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ. ಅಧ್ಯಕ್ಷರು ಅದನ್ನು ಸ್ವೀಕರಿಸಿಕೊಂಡು ಅದು ಸೀಡ್ ಮನಿಯಾಗಿ ಅದನ್ನು ತಗೊಳ್ಳುವಂತಹ ವ್ಯವಸ್ಥೆ. ಐದು ಲಕ್ಷ ರೂಪಾಯಿಗಳನ್ನ ಶ್ರೀ ಕ್ಷೇತ್ರದ ವತಿಯ ಅಮ್ಮನವರ ಪ್ರಸಾದ ರೂಪದಲ್ಲಿ I A S ಇರ್ಬೋದು, I P S ಇರ್ಬೋದು, ನಮ್ಮ ಮಕ್ಕಳು ಆ ದಿಕ್ಕಿನಲ್ಲಿ ಸಾಗುವುದಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡುವುದಕ್ಕೆ, ಒಂದು ವೇದಿಕೆಯನ್ನು ನಿರ್ಮಾಣ ಮಾಡೋದಕ್ಕೆ, ತರಬೇತಿಯ ಕಾರ್ಯವನ್ನು ನಿರ್ಮಾಣ ಮಾಡೋದಕ್ಕೆ ಅದನ್ನು ಸದುಪಯೋಗ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅನ್ನುವಂಥ ಆಶಯವನ್ನ ಅಧ್ಯಕ್ಷರಲ್ಲಿ ವಿನಂತಿಯನ್ನು ಮಾಡ್ತಾ, ಮುಂದಿನ ಎಲ್ಲ ಆಗು ಹೋಗುಗಳು ನಮ್ಮ ಸಮಾಜ ತಲೆ ಎತ್ತಿ ನಿಲ್ಲುವಂತಹ ಸಮಾಜ, ಎಲ್ಲಿಯೂ ನಾವು ತಲೆ ತಗ್ಗಿಸದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಸಮಾಜವನ್ನ ಸದೃಢಗೊಳಿಸೋಣ, ನಮ್ಮ ಸಂಸ್ಕಾರವನ್ನ ಚೆನ್ನಾಗಿ ಬೆಳೆಸೋಣ, ನಮ್ಮ ಮಕ್ಕಳಲ್ಲಿ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ನೆಟ್ಟಿಸುವಂತಹ ವ್ಯವಸ್ಥೆಗೆ ಕಾರಣವಾಗುವಂತಹ ಎಲ್ಲ ಸೌಭಾಗ್ಯಗಳನ್ನ ಜಗಜ್ಜನನಿ ಜಗನ್ಮಾತೆ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ಅನವರತವೂ ಅನುಗ್ರಹಿಸಲಿ. ಜಗದ್ಗುರುಗಳ ಎಲ್ಲ ಆಶೀರ್ವಾದ ಅನುಗ್ರಹ ನಮಗೆ ನಿಮಗೆಲ್ಲರಿಗೂ ಕೂಡ ಸದಾ ಶ್ರೀರಕ್ಷೆಯಾಗಿರ್ತಕ್ಕಂಥ ಮಹಾಭಾಗ್ಯವನ್ನೊಂದಿಗೆ ನಾವು ಸ್ವರ್ಣ ಮಹೋತ್ಸವದಿಂದ ಶತಮಾನೋತ್ಸವದ ಸಂದರ್ಭದಲ್ಲಿ ಬಂದಾಗ ಇಡೀ ಭಾರತದ ವ್ಯಾಪ್ತಿಯಲ್ಲಿ ಬ್ರಾಹ್ಮಣ್ಯ ಮತ್ತು ಬ್ರಾಹ್ಮಣತ್ವ ಶ್ರೇಷ್ಠವಾಗಿ ಇದೆ ಅನ್ನೋದನ್ನು ಸಾದರಪಡಿಸುವುದಕ್ಕೆ ಇವತ್ತಿನ ಈ ಸ್ವರ್ಣ ಮಹೋತ್ಸವದ ಭೂಮಿಗೆ ಅದಕ್ಕೆ ನಾಂದಿ ಆಗಲಿ ಅನ್ನುವಂತಹ ಸದಾಶಯದ ಆಶೀರ್ವಾದವನ್ನ ಈ ಕಾರ್ಯಕ್ರಮಕ್ಕೆ ಅನುಗ್ರಹಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಕೋರಿ ಲೋಕಕ್ಕೆ ಮಂಗಳವನ್ನು ಪ್ರಾರ್ಥಿಸಿ ವಿರಮಿಸ್ತೇವೆ. ನಮಸ್ಕಾರ.